ಹಾಯ್ ಫ್ರೆಂಡ್ಸ್, ಉದ್ಯೋಗ ಮಾಡಲು ಶಿಕ್ಷಣ ಅನ್ನೋದು ತುಂಬಾ ಅಗತ್ಯವಾಗಿರುತ್ತದೆ. ಆದರೆ ಯಾವ ಪದವಿಯೂ ಇಲ್ಲದೆ ಇಲ್ಲಿ ಈ ಕೆಲಸ ಮಾಡುವವರು ಕೂಡ ಅನೇಕರಿದ್ದಾರೆ. ಹಾಗಾದರೆ ಇಲ್ಲಿ ಈ ಮಹಿಳೆ ಮಾಡಿರುವ ಕೆಲಸ ಏನು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ, ಬನ್ನಿ ಫ್ರೆಂಡ್ಸ್. ಹೌದು, ಪ್ರತಿಯೊಬ್ಬರೂ ಕೂಡ ಹೆಚ್ಚು ತಲೆನೋವಿಲ್ಲದ ಯಾವುದಾದ್ರೂ ಒಂದು ಕೆಲಸ ಹುಡುಕಿಕೊಳ್ಳಬೇಕೆಂದು ಆಲೋಚನೆ ಮಾಡ್ತಿರ್ತಾರೆ. ಎಲ್ಲರೂ ಡಿಗ್ರಿ ಮಾಡಲು ಸಾಧ್ಯವಿಲ್ಲ, ಎಲ್ಲರೂ ಇಂಜಿನಿಯರಿಂಗ್ ಮಾಡಿ ವೈದ್ಯರಾಗಲು ಸಾಧ್ಯವಿಲ್ಲ, ಹಾಗೆ ಇಂಜಿನಿಯರಿಂಗ್ ಕೂಡ ಮಾಡಲು ಸಾಧ್ಯವಿಲ್ಲ. ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿ ಯೋಚಿಸುತ್ತಿರುವವರಿಗೆ ಈ ಒಂದು ಮಹಿಳೆ ತುಂಬಾ ಮಾದರಿಯಾಗಿದ್ದಾರೆ. ಹೌದು, ಮದುವೆ ಮಕ್ಕಳಾಗುವವರೆಗೆ ಹೇಗೋ ಮಹಿಳೆಯರು ಕೆಲಸ ಮಾಡುತ್ತಾರೆ. ಬಳಿಕ ಮನೆ ಕಚೇರಿ ನಿಭಾಯಿಸುವುದು ಕಷ್ಟವಾಗಿ ಬಿಡುತ್ತದೆ. ಆಗ ಕುಟುಂಬವನ್ನೇ ಅವರು ಆಯ್ಕೆ ಮಾಡಿಕೊಂಡು ತಮ್ಮ ಕನಸುಗಳನ್ನು ಕನಸುಗಳಾಗಿಯೇ ಉಳಿಸಿಕೊಂಡಿರುತ್ತಾರೆ. ಯು ಕೆ ಮೂಲದ ಈ ಒಂದು ಮಹಿಳೆಯ ಹೆಸರು ರೋಮಾ ನಾರಿಸ್. ಆಕೆಗೆ ನಲವತ್ತು ವರ್ಷ. ಈ ಮಹಿಳೆ ಎರಡು ಮಕ್ಕಳ ತಾಯಿ. ಆಫೀಸಿಗೆ ಹೋಗುವ ತಲೆಬಿಸಿ ಇಲ್ಲ. ಮನೆಯಲ್ಲಿಯೇ ಆರಾಮಾಗಿ ಕುಳಿತು ವರ್ಷಕ್ಕೆ ಐವತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಾರೆ. ಕೇವಲ ಆರು ಗಂಟೆ ಮಾತ್ರ ಅವರು ಕೆಲಸ ಮಾಡುತ್ತಾರೆ. ನಿಮ್ಮ ಶಿಕ್ಷಣಕ್ಕೆ ಹೆಚ್ಚಿದಷ್ಟು ಉದ್ಯೋಗವೂ ಕೂಡ ಉತ್ತಮವಾಗಿರುತ್ತದೆ. ರೋಮಾ ನಾರಿಸ್ ಎಂಬ ಮಹಿಳೆ ಯಾವ ಪದವಿಯೂ ಇಲ್ಲ, ಡಿಪ್ಲೊಮಾವನ್ನು ಕೂಡ ಮಾಡಿಲ್ಲ. ಕಳೆದ ಹದಿನೇಳು ವರ್ಷಗಳಿಂದ ಪೋಷಕರ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಂದುಕೊಂಡಂತೆ ವಿದ್ಯಾಭ್ಯಾಸ ಮಾಡಲು ಸಾಧ್ಯವಾಗಿರಲಿಲ್ಲ. ಅವರಿಗೆ ಈಗ ಯಾವ ಪದವಿಯೂ ಅವಶ್ಯಕತೆ ಇಲ್ಲ. ಅವರು ಪ್ರತಿ ಗಂಟೆಗೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಯನ್ನು ಸುಲಭವಾಗಿ ಗಳಿಸುತ್ತಾರೆ. ಹೌದು, ಪೋಷಕರಾಗುವ ಹೊಸ್ತಿಲಲ್ಲಿ ಇರುವವರಿಗೆ ಇವರು ಸಹಾಯ ಮಾಡ್ತಾರೆ. ಮಕ್ಕಳ ಆರೈಕೆ, ಅವರ ಓದು, ಮಕ್ಕಳೊಂದಿಗೆ ಹೇಗೆ ನಡೆದುಕೊಳ್ಳಬೇಕು, ಗರ್ಭಿಣಿಯಾಗಿದ್ದರಿಂದ ಹಿಡಿದು ಮಗು ದೊಡ್ಡದಾಗುವವರೆಗೆ ಎಲ್ಲ ವಿಚಾರಗಳನ್ನು ಕುರಿತು ಇವರು ಸಲಹೆ ನೀಡುತ್ತಾರೆ. ಜನರು ಆನ್ಲೈನ್ನಲ್ಲಿ ಸಲಹೆ ಪಡೆದು ಇವರಿಗೆ ಶುಲ್ಕವನ್ನು ಪಾವತಿ ಮಾಡುತ್ತಾರೆ. ಸೊ ನೋಡಿದಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.